ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘದ ವತಿ ಸಂಘದ ವತಿಯಿಂದ ಸಿದ್ದು ಚಿಕ್ಕೋಡಿ ಅಂತ ಮಾತಾಡೋದು. ನಾವು ಈಗಾಗಲೇ ಹಲವಾರು ಸರಿ ನಾವು ಸರ್ಕಾರಕ್ಕೆ ಹಲವು ಸಾರಿ ನಾವು ಬೇಕಾದ ನಮಗೆ ಏನು ಬೇಕಾದದ್ದು ನಾವು ಸನ್ನಿವೇಶಗಳನ್ನು ನಾವು ಈಡೇರಿಸ್ರಂತ ಕೇಳ್ಕೊಂಡಾಗ ಇನ್ನೂ ನಮ್ಮ ಯಾವೇ ನಮ್ಮ ಆಸೆಗಳು ಈಡೇರಿಲ್ಲ. ಅದಕ್ಕೆ ಈಗ ನಮ್ಮ ಸಿ ಎಲ್ ಟು ಅಂಗಡಿಯಲ್ಲಿ ಪಾನಿಕರಿಗೆ ಅವಕಾಶ ಮಾಡಿಕೊಡ್ಬೇಕಂಥೇಳಿ ನಾವು ಹಲವಾರು ಸಾರಿ ಇವತ್ತು ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡೆವು. ಯಾಕಪ್ಪ ಇದನ್ನು ನಾವು ಈಡ ಮನವಿ ಮಾಡ್ಕೋಬೇಕಂತಂದ್ರೆ ಇವತ್ತು ಇಲ್ಲಿದ ನಮ್ಮ ಕಡೆ ತೊಗೊಂಡು ಸಿ ಎಲ್ ಟು ಅಂಗಡಿ ಕಡೆಯಿಂದ ತೊಗೊಂಡು ಹೋಗಿ ಬೇರೆ ಕಡೆ ಅಲ್ಲಿ ಇಲ್ಲಿ ಕೂತ ಕುಡಿತಿರ್ತಾರೆ. ಇದಕ್ಕಾಗಿ ಬೇರೆ ಕಡೆಯಿಂದ ಅವು ಆ ಮಾಧ್ಯಮ ಮುಖಾಂತರ ಬೇರೆ ಕಡೆ ಹಿಂಗೆ ಅಲಿಗೇಷನ್ ಬಂದಿತ್ತು ಅಲ್ಲಿ ಇಲ್ಲಿ ಹಿಂಗೆ ಅಂತೇಳಿ ಅವು ಮಾಧ್ಯಮದಾಗ ಪ್ರಸಾರ ಆಗ್ತಿರ್ತಾವೆ. ಅದಕ್ಕೋಸ್ಕರ ನಮ್ಮ ಸಿ ಎಲ್ ಟು ಮಾ ಅಂಗಡಿಯಲ್ಲಿ ನಮಗೆ ಪಾನಿಕರಿಗೆ ಅವಕಾಶ ಮಾಡಿ ಕೊಟ್ರೆ ಇದು ಒಂದು ನಾವು ಸರ್ಕಾರಕ್ಕೆ ಮನವಿ ಮಾಡೋದು, ಇದು ಒಂದು ನಮಗೆ ಅನುಕೂಲ ಆಗ್ತೈತೆ ಅಂತೇಳಿ ನಾವು ಮನವಿ ಮಾಡಿಕೊಡ್ತೀವಿ. ಇನ್ನೊಂದು ಏನಪ್ಪ ಅಂತಂದ್ರೆ ಈಗ ಅದು ಕೆಲವು ಸ ಸನ್ನದ್ಧಗಳನ್ನು ಹರಾಜು ಮಾಡ್ತೀವಿ ಅಂಥೇಳಿ ನಮ್ಮ ಗಮನಕ್ಕೆ ಬರ್ಲಾಗ್ತದ. ಇದು ಯಾಕಪ್ಪ ಅಂದ್ರೆ ಇದು ನಮ್ಮ ಎಷ್ಟೋ ಮಂದಿ ಇದ್ರ ಮೇಲೆ ನಾವು ಹಲ ಅದು ಹಲವಾರು ನಮ್ಮ ನಮ್ಮ ಏನು ನಮ್ಮ ಸಂಸಾರಗಳು ಇದ್ರ ಮೇಲೆ ನಾವು ಡಿಪೆಂಡ್ ಅದೀವಿ, ಇದ್ರ ಮೇಲೆ ಡಿಪೆಂಡ್ ಅದೀವಪ್ಪ. ಇದರಿಂದ ಎಷ್ಟೋ ನಮ್ಮ ಸಂಸಾರಗಳು ಇದ್ರ ಮೇಲೆ ನಡೆದವು. ಈಗ ಸಡನ್ನಾಗಿ ಸರ್ಕಾರದವ್ರು ಇವತ್ತನ್ನು ಹರಾಜು ಮಾಡ್ಬೇಕಂತ ಏನು ಸ ಒಂದು ಮಾಧ್ಯಮದ ಮುಖಾಂತರ ನಮಗೆ ಕೇಳಿ ಬರ್ಲಾಗ್ತದ. ದಯವಿಟ್ಟು ಇದನ್ನು ಹರಾಜು ಮಾಡ್ತಾ ಮಾಡಬಾರ್ದು ಅಂತೇಳಿ ನಮ್ಗೆ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ. ಯಾಕೆ ಮಾಡಿ ಮಾಡ್ತೀವಪ್ಪ ಅಂತಂದ್ರೆ ಇದರಿಂದ ನಮ್ಮ ಜೀವನಾನೇ ಇದ್ರ ಮೇಲೆ ನಮ್ದು ನಿಂತದ. ಮುಂದೆ ಏನೇನು ಅವಾಂತರ ಆಗ್ತಾವೆ ನಮಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಇದನ್ನೇನು ಹರಾಜು ಮಾಡೋದು ಏನು ಒಂದು ಗೊ ಸರ್ಕಾರ ಇದನ್ನು ಮಾಡ್ಲಾಗ್ತದ, ಇದನ್ನು ದಯವಿಟ್ಟು ಸರ್ಕಾರ ಮಾಡಬಾರ್ದು ಅಂತೇಳಿ ನಾವು ಅವರಲ್ಲಿ ಮನವಿ ಮಾಡ್ತೀವಿ. ಈಗಾಗಲಿಪ್ಪ ಅಂತಂದ್ರೆ ಇನ್ನೊಂದು ಏನಪ್ಪ ಅಂದ್ರೆ C L seven C N line L C L ನೈನ್ದಲ್ಲಿ ಏನಾಯ್ತಪ್ಪ ಅಂದ್ರೆ ಸಿ ಎಲ್ ನೈನ್ದಾಗ ಪಾರ್ಸಲ್ ಕೊಡುವ ಅವಕಾಶ ಮಾಡಿಕೊಡ್ಬೇಕಂತ ಅದನ್ನೂ ಸರಿ ನಾವು ಮನವಿ ಮಾಡ್ಕೊಳತ್ತೀವಿ. ಮತ್ತು ಇನ್ನೊಂದು ಸಿ ಎಲ್ ಸೆವೆನ್ದಲ್ಲಿ ಇನ್ನೊಂದು ಏನು ಸಮಸ್ಯೆಪ್ಪ ಐತಂತ ಐತಂದ್ರೆ ಈಗ ದೊಡ್ಡ ದೊಡ್ಡ ಹೋಟೆಲ್ದಾಗ ಹೋಗಿ ಬರೀ ಪಾನಿಕರ್ ಅಂದರೆ ಉಪಹಾರ ಸೇವಿಸಿದ್ರೆ ಅವರಿಗೆ ಮದ್ದು ಕೊಡ್ಬೇಕಂತೇಳಿ ಐತಿ. ಅದ್ರ ಜೊತೆಗೆ ಏನೋ ಮದ್ಯ ಅವ್ರು ಸೇವಿಸಿದ್ರು ಇದನ್ನು ಸಹ ಅವರು ಅವಕಾಶ ಮಾಡಿ ಕೊಡಬೇಕು ಅಂತೇಳಿ ಇದನ್ನು ನಮ್ಮ ಹಲವಾರು ಬೇಡಿಕೆಗಳನ್ನು ನಮ್ಮ ಮದ್ಯ ಮಾರಾಟಗಾರರ ಸಂಘ ಬೆಂಗಳೂರು ಇವತ್ತು ಫೆಡರೇಷನ್ ಆಫ್ ವೈನ್ ಮರ್ಚೆಂಟ್ನವರು ಇವತ್ತು ಸಹ ಹಲವಾರು ಸಾರಿ ಅದನ್ನು ಹಲವಾರು ಸಾರಿ ಅವರು ಮನವಿ ಮಾಡ್ಯಾರ. ಆದರೂ ಇನ್ನೂ ಅವರು ನಾವು ಯಾವ್ಯಾವ ಯಾವ ನಮ್ಮ ಮನವಿಗೆ ಅವರು ಇವತ್ತು ಸರ್ಕಾರದವರು ಸ್ಪಂದಿಸ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಸಾಂಕೇತಿಕವಾಗಿ ಧರಣಿ ಮಾಡಿವು. ಅದಕ್ಕಂತೇಳಿ ನಾವು ಈಗ ಮನವಿ ಮಾಡ್ಕೊಳ್ಳತ್ತೀವಿ. ಆ ಹರಾಜ ಮತ್ತು ಇನ್ನಿತರ ಯಾವುದೇ ಸನ್ನಿವೇಶಗಳು ನಮ್ಮ ಇದು ಅದು ಗೌರ್ಮೆಂಟ್ ಸರ್ಕಾರದ ವತಿಯಿಂದ ಕೈ ಬಿಡಬೇಕು. ಅಕಸ್ಮಾತ್ ಇವ್ರು ಏನಾದರೂ ಇದರಿಂದ ಮುಂದುವರೆದಿದ್ದೆ ಆದ್ರೆ ನಾವು ಅವ್ರ ಮಧ್ಯೆ ಇವತ್ತು ನಾವು ಅಂಗಡಿ ಬಂದ್ ಮಾಡಿ ಇದನ್ನು ನಾವು ಮುಂದೆ ನಮ್ಮ ಸರ್ಕಾರ ಇದು ಸರ್ಕಾರಕ್ಕೆ ನಾವು ನಾವು ಪೂರ್ತಿಯಾಗಿ ಅನಿರ್ದಿಷ್ಟ ಹಲವು ಕಾಲಾವಧಿವರೆಗೆ ನಾವು ಇದು ಸ ಇದೇನೈತ್ಲೆ ನಾವು ಮುಂದುವರ್ಸ್ಕೊತ ಹೋಗ್ತೀವಿ ಅಂತ ನಾವು ಇವತ್ತು ಮನವಿ ಮಾಡ್ತೀನಿ. ಏನೈತಪ್ಪ ಅಂತಂದ್ರೆ ಬರೀ ನೈನ್ ಪರ್ಸೆಂಟ್ ನಮ್ಗೆ ಒನ್ ಪರ್ಸೆಂಟ್ ಕಟ್ಟಾಗ ಬರೀ ನೈನ್ ಪರ್ಸೆಂಟ್ ನಮಗೆ ಲಾಭ ಲಾಭಾಂಶ ಸಿಗ್ತೈತಿ. ಇದ್ರೊಳಗೆ ಏನಪ್ಪ ಐತಂದ್ರೆ ಎಲ್ಲ ನಾವು ಖರ್ಚು ಅಂಗಡಿ ಬಾಡಿಗೆ ತೆಗಿಬೇಕು, ಮತ್ತು ಅದ್ರೊಳಗೆ ಬೇಕಾದಷ್ಟು ಇವತ್ತು ಮ್ಯಾನೇಜರ್ ಪಗಾರ ತೆಗಿಬೇಕು, ನಾವು ಉಳಿಸ್ಕೋಬೇಕು. ಒಂದು ಅಂಗಡಿದಿಂದ ಇವತ್ತು ಒಂದು ಹತ್ತು ಇವತ್ತು ನಾಲ್ಕು ಐದು ಫ್ಯಾಮ್ಲಿ ಇವತ್ತು ಒಂದು ಅಂಗಡಿದಿಂದ ಬದುಕ್ತಿರ್ತಾವೆ. ಆ ಲಾಭಾಂಶದೊಳಗೆ ನಮಗೆ ಬದುಕ್ಲಕ್ಕೆ ಆಗ್ತಿಲ್ಲ. ಅದಕ್ಕಾಗಿ ಸರ್ಕಾರದ ಘನ ಸರ್ಕಾರದವ್ರು ಇವತ್ತಿನ ದಿವಸ ಮಾನ ದಿನಮಾನದಲ್ಲಿ ನಮ್ದು ಇಪ್ಪತ್ತು ಮಾರ್ ಇವತ್ತು ಇಪ್ಪತ್ತು ಪರ್ಸೆಂಟ್ ಮಾರ್ಜಿನ್ ನಮಗೆ ಕೊಟ್ಟಿದ್ದೆ ಕರೆ, ಆದ್ರೆ ನಮಗೂ ಸ್ವಲ್ಪ ಬದುಕ್ಲಾಕ ದಾರಿ ಆಗ್ತೈತಿ. ಇವತ್ತು ನಾ ಈ ಮ ಈ ಮ ಇದು ಮಾಧ್ಯಮದ ಮುಖಾಂತರ ನಾ ಹೇಳಿ ಬಯಸ್ತೇನೆ.
ಸರ್, ಈ ವಿಜಯಪುರ ಜಿಲ್ಲೆಯಲ್ಲಿ
ಆ ಲೈಸೆನ್ಸ್ ಫೀ ಮತ್ತು ಈಗಾಗಲೇ ಏನಾಗೈತಪ್ಪ ಅಂತಂದ್ರೆ ಈಗ ನಾವು ಮಾಧ್ಯಮದ ಮುಖಾಂತರ ಕೇಳತ್ತೀವಿ, ನಾವು ಲೈಸೆನ್ಸ್ ಫೀ ಸನ್ನದಗಳನ್ನು ಹೆಚ್ಚಿಗೆ ಮಾಡ್ತೀವಂತ. ಈಗಾಗಲೇ ನಮಗೆ ಈ ಈ ಹೆಚ್ಚುವರಿ ಸನ್ನದಗಳನ್ನೇ ನಮಗೆ ಭರಣ ಮಾಡ್ಲಾಕ ತಾಕತ್ ಶಕ್ತಿ ಇಲ್ದಂಗೆ ಆಗೈತಿ. ಈಗ ಮತ್ತಾದ್ರೂ ನಾವು ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳತ್ತಾರಂದ್ರೆ ನಮಗೆ ಇದು ಮತ್ತಟ್ಟು ಹೊರೆ ಆಗಿ ನಾವು ಬೀದಿಗೆ ಬರೋ ಬೀದಿ ಪಾಲಾಗಬೇಕಾಗುವ ಪರಿಸ್ಥಿತಿ ಬರ್ತದೆ ಅಂತ ಹೇಳಿ ಇವತ್ತು ನಾ ಹೇಳತ್ತೀನಿ.
ಸರ್, ಇಲ್ಲಿ ಬಿಜಾಪುರ ಜಿಲ್ಲೆಯಲ್ಲಿ ಇಷ್ಟೇ ಮಾಡಾಕತ್ತಿರೋ ಅಥವಾ ರಾಜ್ಯ?
ಸಿದ್ ಎಲ್ಲ ರಾಜ್ಯಾಂತದ ಇವತ್ತು ರಾಜ್ಯಾದ್ಯಂತ ಇವತ್ತು ಇದೇ ಐತ್ರಿ. ಇನ್ನೂ ಮುಂದುವರೆದ ಚಳಿ ಇದನ್ನು ನಾವು ಮುಷ್ಕರನು ಆಗ್ತದೆ. ಆದ್ರೆ ಇವತ್ತಿನ ಬಿಜಾಪುರದಲ್ಲಿ ಐತಿ, ಎಲ್ಲ ಕಡೆ ಎಲ್ಲ ಜಿಲ್ಲೆಗಳನ್ನು ಇವತ್ತು ಆಗ್ಲತ್ತದ. ಹ್ಞೂ ನನ್ನ ಹೆಸರು ಸಿದ್ದು ಚಿಕ್ಕೋಡಿ ಅಂತೇಳಿ, ಬಿಜಾಪುರ ಮದ್ಯ ಮಾರಾಟಗಾರ ಸಂಘ ವತಿಯಿಂದ.